ನಮಸ್ಕಾರ ಕೇಳುಗ್ರೆ, ಭಾವಪುಟ 30ನೇ ಸಂಚಿಕೆ ಪೂರ್ತಿಯಾಗಿ ಕೇಳಿದ್ರ? ನಮ್ಮ ರಿಷಿ ಅಪೂರ್ವನ ಡೇಟಿಂಗ್ ಕರೆದಿದ್ದಾನೆ. ಆ ಹುಡುಗಿ ನೋಡಿದ್ರೆ ಅವನ ಜೊತೆ ಮಾತು ಬಿಟ್ಟು ಕುತ್ಕೊಂಡಿದ್ದಾಳೆ. ಮುಂದೇನಾಗ್ಬೋದು ತಿಳ್ಕೊಳ್ಳೋ ಕುತೂಹಲ ಇದ್ರೆ ಈ ಸಂಚಿಕೆಯನ್ನ ಪೂರ್ತಿಯಾಗಿ ಕೇಳಿ. ಅದಕ್ಕೂ ಮುಂಚೆ ನನ್ನ ಚಾನಲ್ನ ಯಾರ್ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಕಥೆನ ಶುರು ಮಾಡೋಣವಾ? ಭಾವಪುಟ 31. ಜೋರಾಗಿ ಹೊಡೆದುಕೊಳ್ಳುತ್ತಿದ್ದ ಅಪೂರ್ವಳ ಹೃದಯ ಇನ್ನೂ ಅವಳ ಅಧೀನಕ್ಕೆ ಸಿಗುತ್ತಿಲ್ಲ. ರಿಷಿ ಅವಳ ಮುಂದೆ ಬಂದು ಪದೇ ಪದೇ ಅದನ್ನೇ ಹೇಳುತ್ತಿದ್ದಾನೆ ಎನಿಸುತ್ತಿತ್ತು. ಮನದ ಕಾಲು ಭಾಗ ಅರಿಯದೆ ಸಂತಸಗೊಂಡರೆ ಮುಕ್ಕಾಲು ಭಾಗ ಏನೋ ತಪ್ಪು ಮಾಡುತ್ತಿರುವಂತೆ ಭಾಸವಾಗುತ್ತಿತ್ತು. ಆ ದಿನ ರಾತ್ರಿ ಅವಳು ಅದೆಷ್ಟು ಬಾರಿ ರಿಷಿ ಒಂದು ತಿಂಗಳು ಮುಂಚೆ ಏಕೆ ಸಿಗ್ಲಿಲ್ಲ ನೀವು ಎಂದುಕೊಂಡಳು. ಪಕ್ಕದ ಮನೆಯ ಬಾಲ್ಕನಿಯಿಂದ ಹಾಡೊಂದು ತೇಲಿ ಬಂತು. ತಾಲಿಬಾನ್ ಅಲ್ಲ ಅಲ್ಲ, ಬಿನ್ ಲ್ಯಾಡನ್ ಅಲ್ವೇ ಅಲ್ವಾ, ಅವನು ಹೊಡೆದಿದ್ದ ಬಿಲ್ಡಿಂಗ್ಗೆ ನಾನು ಹೊಡೆದಿದ್ದ ಹೃದಯಕ್ಕೆ ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಬೇಡ, ಹೇ ತಾಲಿಬಾನ್ ಅಲ್ಲ ಅಲ್ಲ, ಬಿನ್ ಲ್ಯಾಡನ್ ಅಲ್ವೇ ಅಲ್ಲ ಎಂದು ಜೋರಾಗಿ ಹಾಡುತ್ತಿದ್ದ ರಿಷಿ. ಸಣ್ಣ ನಗು ಮೂಡಿತು ಇವಳಲ್ಲಿ. ಇವನ ವರಸೆಗೆ ನಗುವುದೋ, ಕೋಪ ಮಾಡಿಕೊಳ್ಳುವುದೋ ಅಥವಾ ಬೇಸರವಾಗಿ ಒಂದೆಡೆ ಕುಳಿತು ಗೊಳೋ ಅಂತ ಅಳುವುದೋ ಏನೂ ತಿಳಿಯುತ್ತಿಲ್ಲ ಹುಡುಗಿಗೆ. ಅವನತ್ತ ಅಷ್ಟೊಂದು ಆಕರ್ಷಣೆ ಉಂಟಾಗುತ್ತಿದೆ, ಅದರಿಂದ ದೂರ ಹೋಗಲು ಆಗುತ್ತಲೇ ಇಲ್ಲ ಅವಳಿಗೆ. ಹೀಗೆ ಇದ್ರೆ ತಾನು ಹುಚ್ಚಿಯಾಗಬಹುದು ಎನಿಸಿತು. ಸಂತೋಷ್ ಕಾಲ್ ಮಾಡದೇ ಇದ್ರೆ ಏನಾಯ್ತು, ತಾನೇ ಮಾಡಿದ್ರಾಯ್ತು. ಮದುವೆ ಆದ್ಮೇಲೆ ಹೀಗೆ ಇದ್ರೆ ಕೆಲವೊಂದಕ್ಕೆ ನಾನೇ ಮುಂದಾಳತ್ವ ತೆಗೆದುಕೊಳ್ಬೇಕಾಗುತ್ತೆ. ಅವನೊಂದಿಗೆ ಮಾತನಾಡುವುದರಿಂದ ವಾಸ್ತವದ ಅರಿವಾಗಿ ರಿಷಿಯ ಆಲೋಚನೆಗಳಿಂದ ಸ್ವಲ್ಪವಾದರೂ ದೂರ ಇರಬಹುದು ಎಂದುಕೊಳ್ಳುತ್ತಾ ಸಂತೋಷನಿಗೆ ಕಾಲ್ ಮಾಡಿದಳು. ಅವನು ಫ್ರೆಂಡ್ಸ್ ಜೊತೆ ಯಾವುದೋ ಪಾರ್ಟಿಯಲ್ಲಿದ್ದ. ಕಾಲ್ ರಿಸೀವ್ ಮಾಡುವ ಸ್ಥಿತಿಯಲ್ಲಿರಲಿಲ್ಲ. ಪಾರ್ಟಿ ಜೋರಾಗಿ ನಡೆಯುತ್ತಿತ್ತು. ಕಾಲ್ you tomorrow ಎನ್ನುವ ಸಂದೇಶ ಕಳುಹಿಸಿ ಸುಮ್ಮನಿದ್ದು ಬಿಟ್ಟ. ತನ್ನ ಮನದ ಗೊಂದಲ ಯಾರ ಹತ್ತಿರನಾದರೂ ಹೇಳಿಕೊಳ್ಳಬೇಕಿತ್ತಲ್ಲ. ಡೈರಿ ಹಿಡಿದು ಕುಳಿತಳು. ಯಾಕೆ ಹೀಗಾಗ್ತಿದೆ ನನ್ನ ಜೀವನದಲ್ಲಿ? ನಾನೇನೋ ತಪ್ಪು ಮಾಡ್ತಿದ್ದೀನಿ ಅನ್ನೋ ಭಾವ ಮನಸ್ಸನ್ನು ಹಿಂಡುತ್ತಿದೆ. ಪ್ರೀತಿ ಬಯಸುವುದು ತಪ್ಪೆ, ಅಥವಾ ಪ್ರೀತಿ ತೋರುವವರೆಡೆಗೆ ಆಕರ್ಷಳಾಗುವುದು ತಪ್ಪೆ? ಆದರೂ ಇನ್ನೂ ಸ್ವಲ್ಪ ದಿನದಲ್ಲಿ ಮದುವೆ ಇಟ್ಕೊಂಡು ರಿಷಿ ಬಗ್ಗೆ ಯೋಚನೆ ಮಾಡುವುದು ತಪ್ಪೆ. ರಿಷಿ, ನಿನ್ನ ನೋಡಿದಾಗಿನಿಂದ ಅದೇಕೋ ಮನ ಇಷ್ಟೊಂದು ದ್ವಂದ್ವಗೊಂಡು ಬಿಟ್ಟಿದೆ. ನೀನು ಹೇಳಿದಷ್ಟು ಸಲೀಸಾಗಿ ನಾನು ಹೇಳಲಾರೆ ರಿಷಿ. ನೀನು ಕೇಳಿದ್ದಕ್ಕೆಲ್ಲ ಒಪ್ಪಿಕೊಳ್ಳುವ ಪರಿಸ್ಥಿತಿಯಲ್ಲಿ ನಾನಿಲ್ಲ. ನಿನಗೆ ಅದೇಕೋ ಸತ್ಯ ಹೇಳಬೇಕು ಎನಿಸುತ್ತಲೂ ಇಲ್ಲ.
ಪಲ್ಲು ಹೇಳಿದ ದಿನದಿಂದ ನಾನು ಗಮನಿಸುತ್ತಲೇ ಇದ್ದೇನೆ. ನನ್ನ ಮೇಲೆ ನಿನಗೆ ಪ್ರೀತಿಯಾಗಿದೆ ಎನ್ನುವುದು ಪ್ರತಿ ಬಾರಿಯೂ ನಿನ್ನ ಕಣ್ಣಲ್ಲಿ ನನಗೆ ಸ್ಪಷ್ಟವಾಗಿ ಕಾಣಿಸುತ್ತಿದೆ. ಸತ್ಯ ಹೇಳಿದರೆ ಅದೆಲ್ಲವನ್ನು ನಾನು ಕಳೆದುಕೊಳ್ಳುತ್ತೇನೆ ಎನ್ನುವ ಭಯವೋ ಅಥವಾ ಸ್ವಾರ್ಥವೋ ನನ್ನ ಕಾಡುತ್ತಿದೆ. ನಾವು ಇನ್ನೊಬ್ಬರನ್ನ ಆಳವಾಗಿ ಪ್ರೀತಿಸೋದು ಸುಲಭ, ಆದರೆ ಅಷ್ಟೇ ಆಳವಾಗಿ ಇನ್ನೊಬ್ಬರಿಂದ ಪ್ರೀತಿಸಲ್ಪಡುವುದಕ್ಕೆ ಪುಣ್ಯವಿರಬೇಕು. ನಾನು ಮದುವೆಯಾಗುತ್ತಿರೋ ಹುಡುಗನಿಂದ ಅಷ್ಟು ಪ್ರೀತಿ ನನಗೆ ಸಿಗುವುದಿಲ್ಲ ಎನ್ನುವುದು ಖಾತ್ರಿಯಾಗಿದೆ ರಿಷಿ. ಅದಕ್ಕೆ ಏನೋ ನಿನ್ನ ಕಣ್ಣಲ್ಲಿ ಕಾಣೋ ಪ್ರೀತಿಯನ್ನ ನನಗೆ ಸತ್ಯ ಹೇಳಿ ಕಳೆದುಕೊಳ್ಳಲಾಗುತ್ತಿಲ್ಲ. ಪಲ್ಲವಿ ಹೇಳಿದಂತೆ ಇರೋ ವಿಷಯವನ್ನ ಅಪ್ಪ ಅಮ್ಮನಿಗೆ ಹೇಳೋಣವೆಂದರೆ ಧೈರ್ಯ ಸಾಲುತ್ತಿಲ್ಲ. ನನ್ನ 4 ದಿನದ ಆಕರ್ಷಣೆಗೆ ಅವರಿಗೆ ನೋವುಂಟು ಮಾಡಲು ಆಗುವುದಿಲ್ಲವಲ್ಲ. ಅತ್ತೆ ನನ್ನ ಮೇಲಿಟ್ಟಿರೋ ವಿಶ್ವಾಸಕ್ಕೆ ನಾನು ಮೋಸ ಮಾಡಿದಂತಾಗುತ್ತದಲ್ಲ. ಅಷ್ಟಕ್ಕೂ ಈ 4 ದಿನದಲ್ಲಿ ಆಗಿರುವ ಪ್ರೀತಿ ನಿಜವಾದ ಪ್ರೀತಿಯಾ ಅಥವಾ ಬರೀ ಆಕರ್ಷಣೆಯಾ? ಆದರೆ ಮನಸಾರೆ ಹೇಳುತ್ತಿದ್ದೇನೆ ರಿಷಿ, ನಿನ್ನ ಮೊದಲ ಬಾರಿ ನೋಡಿದಾಗಿನಿಂದ ಅದೆಂಥದ್ದೋ ಸೆಳೆತಕ್ಕೆ ಒಳಗಾಗಿದ್ದೇನೆ ಎನ್ನುವುದಂತೂ ಸತ್ಯ. ಅದಕ್ಕೆ ಆಕರ್ಷಣೆ, ಮೋಹ, ಪ್ರೀತಿ ಏನು ಹೆಸರಿಟ್ಟರೂ ಸರಿಯೇ, ಅದು ತಪ್ಪಿದ್ದರೂ ಅದೆಲ್ಲವೂ ಆಗಿದ್ದು ಸತ್ಯವೇ. ಈ ಜನ್ಮದಲ್ಲಿ ಇನ್ನೆರಡು ದಿನ ಮಾತ್ರ ನನಗೆ ನಿನ್ನೊಂದಿಗೆ ಹೀಗೆ ಇರಲು ಆಗುವುದು. ಇನ್ನೊಂದು ತಿಂಗಳು ಬಿಟ್ಟು ನಾನು ನಿನ್ನ ನೋಡುವಾಗ ನನ್ನ ಜೀವನದಲ್ಲಿ ಅನೇಕ ಬದಲಾವಣೆಗಳಾಗಿರ್ತವೆ. ಅಷ್ಟರಲ್ಲಿ ನಿನಗೂ ನನಗೂ ವಾಸ್ತವ ಅರ್ಥವಾಗಿರುತ್ತದೆ. ನಿನ್ನ ಮನಸ್ಸಲ್ಲಿ ಇಲ್ಲದೇ ಇರೋ ಆಸೆಗಳನ್ನು ಹುಟ್ಟಿಸುತ್ತಿದ್ದೇನೆ ಎನ್ನುವ ಗಿಲ್ಟ್ ನನ್ನ ಕೊನೆವರೆಗೂ ಕಾಡುತ್ತಿರುತ್ತೆ ರಿಷಿ. ನನ್ನಂಥ ಹುಡುಗಿಯನ್ನ ನೀನು ಇಷ್ಟಪಟ್ಟಿದ್ದಕ್ಕೆ ಜೀವನ ಪೂರ್ತಿ ನಿನಗೆ ನೋವು ಕೊಟ್ಟು ಹೋಗುತ್ತಿದ್ದೇನೆ. ದಯವಿಟ್ಟು ಕ್ಷಮಿಸಿಬಿಡು. ಇನ್ನೆರಡು ದಿನಗಳು ನಿನ್ನ ಪ್ರೀತಿಯನ್ನ, ನಿನ್ನ ಕಾಳಜಿಯನ್ನ ಮನಸಾರೆ ಸವಿದು ಬಿಡುತ್ತೇನೆ. ಇಷ್ಟು ದಿನದಿಂದ ತಡೆದುಕೊಂಡಿದ್ದ ತನ್ನೆಲ್ಲ ಭಾವನೆಗಳನ್ನ ಇಂದು ಡೈರಿಯಲ್ಲಿ ದಾಖಲಿಸಿ ಪುಸ್ತಕ ಮುಚ್ಚಿಟ್ಟು ಬಿಟ್ಟಳು. ಕಣ್ಣೀರು ಧಾರಾಕಾರವಾಗಿ ಹರಿಯುತ್ತಿತ್ತು. ಪಕ್ಕದ ಮನೆಯಲ್ಲಿ ಮಲಗಿದ್ದವನಿಗೆ ಎಷ್ಟು ಹೊರಳಾಡಿದರೂ ನಿದ್ದೆಯೇ ಬರುತ್ತಿಲ್ಲ. ಯಾವ ಹಾಡು ಕೇಳಿದರೂ ಸಮಾಧಾನವಾಗುತ್ತಿಲ್ಲ. ಒಮ್ಮೆ ಅವಳನ್ನ ನೋಡಿ ಬರೋಣ ಎನಿಸಿತು. ಏನೆಂದುಕೊಳ್ಳುವಳೋ ಎನ್ನುತ್ತಾ ಸಂಕೋಚ ಪಟ್ಟುಕೊಂಡೇ ಅವಳ ಮನೆಯ ಬೆಲ್ ಬಾರಿಸಿದ. ಬೆಚ್ಚಿ ಬಿದ್ದಳು ಅಪೂರ್ವ. ಇಷ್ಟು ಹೊತ್ತಲ್ಲಿ ಯಾರಿರಬಹುದು ಎಂದುಕೊಳ್ಳುತ್ತಾ ಭಯಪಟ್ಟುಕೊಳ್ಳುತ್ತಲೇ ಬಂದು ಬಾಗಿಲಿನ ಸಣ್ಣ ರಂಧ್ರದಿಂದ ನೋಡಿದವಳಿಗೆ ರಿಷಿ ನಿಂತಿದ್ದು ಕಾಣಿಸಿತು. ಇವನೇಕೆ ಇಷ್ಟೊತ್ತಿನಲ್ಲಿ ಬಂದ ಎಂದುಕೊಂಡು ಮೆಲ್ಲನೆ ಬಾಗಿಲು ತೆರೆದಳು. ಅವನ ಮುಖದಲ್ಲಿ ತಪ್ಪಿತಸ್ಥದ ಭಾವ ಎದ್ದು ಕಾಣುತ್ತಿತ್ತು. ಆದರೆ ಅವನಿಗೆ ಕಂಡಿದ್ದು ಕೆಂಪಾಗಿ ಬಾತುಕೊಂಡಿದ್ದ ಇವಳ ಕಣ್ಣುಗಳು. ಅವನು ಇನ್ನೂ ಪಾತಾಳಕ್ಕೆ ಕುಸಿದು ಬಿಟ್ಟ. ಎಲ್ಲಿ ಅವನಿಗೆ ಸೋತು ಬಿಡುವೆನೋ ಎಂದುಕೊಂಡು ಆದಷ್ಟು ಮನಸ್ಸನ್ನ ಗಟ್ಟಿ ಮಾಡಿಕೊಂಡು ಅವನನ್ನ ಮಾತನಾಡಿಸದೆ ಸೀದಾ ಒಳಬಂದು ಸೋಫಾ ಮೇಲೆ ಕುಳಿತಳು. ಅವನು ಅವಳನ್ನ ಹಿಂಬಾಲಿಸಿ ಬಂದು ಅವಳ ಪಕ್ಕದಲ್ಲಿಯೇ ಕುಳಿತ. ಇಬ್ಬರ ಹೃದಯ ಜೋರಾಗಿ ಹೊಡೆದುಕೊಳ್ಳುತ್ತಿತ್ತು.
Apoorva, I am really sorry. ನಿಮಗೆ ನಾನು ಹಾಗೆ ಕೇಳಿದ್ದು ಹರ್ಟ್ ಆಗಿರಬಹುದು. ನಿಮ್ಮ ಕ್ಯಾರೆಕ್ಟರ್ ಇಷ್ಟ ಆಗಿ ನಿಮ್ಮ ಬಗ್ಗೆ ಹೆಚ್ಚು ತಿಳಿಬೇಕು ಅಂತ ಬಯಸಿ ಕೇಳಿದ್ದಷ್ಟೆ. ಅಲ್ಲ ರೀ, ನಾನೇನಾದರೂ ತಪ್ಪಾಗಿ ಮಾತನಾಡಿದಾಗ ಹೀಗಲ್ಲ ಹೀಗೆ ಅಂತ ಬುದ್ಧಿ ಹೇಳ್ದವ್ರು ನೀವು. ಅಂಥದ್ರಲ್ಲಿ ಈಗ ಇಷ್ಟ ಇಲ್ದಿದ್ರೆ ಹೇಳಬೇಕು ಅಲ್ವಾ? ಅದು ಬಿಟ್ಟು ಈ ಥರ ಹತ್ರ ಹೇಗೆ ಹೇಳಿ? ನೀವಿಲ್ಲಿ ಅಳ್ತಾ ಇದ್ದಿದ್ದಕ್ಕೆ ಅನ್ಸುತ್ತೆ ನನಗೆ ನಿದ್ದೆನೇ ಬರಲಿಲ್ಲ. ಅಷ್ಟೊಂದು ಗಿಲ್ಟ್ ಕಾಡ್ತಿದೆ. ನಾನು ಮಾಡಿದ್ದು ಸರಿನಾ ತಪ್ಪಾ ಅಂತ ಯೋಚಿಸಿ ತಲೆ ಕೆಟ್ಟು ಹೋಗ್ತಿದೆ ಅಪೂರ್ವ. ನಿಮಗೆ ಸೆಕ್ಯೂರಿಟಿಯಾಗಿ ಇರ್ತೀನಿ ಅಂತ ಹೇಳಿದ್ದೆ, ಆದರೆ ನನ್ನಿಂದಲೇ ನಿಮಗೆ ತೊಂದರೆ ಆಗೋಯ್ತು. ಒಂದು ರಿಕ್ವೆಸ್ಟ್ ಅಪೂರ್ವ, ನೋಡಿ, ನೀವು ನನ್ನ ಜೊತೆ ಬರೋದೇನು ಬೇಡ. ನಾನು ನಿಮ್ಮನ್ನು ಹಾಗೆಲ್ಲ ಕೇಳಿಲ್ಲ ಅಂತಲೇ ಅನ್ಕೊಂಡ್ಬಿಡಿ. ಮೊದಲಿನ ಹಾಗೆ ಇದ್ಬಿಡೋಣ. ನೀವು ನನ್ನ ಇಗ್ನೋರ್ ಮಾಡೋದು ನನಗೆ ಸಹಿಸ್ಕೊಳ್ಳೋಕೆ ಆಗ್ತಾ ಇಲ್ಲ. ಇನ್ನೊಂದು ಮಾತು, ಒಂಟಿ ಹುಡುಗಿ ಇದ್ದಾಳೆ ಅಂತ ಅಡ್ವಾಂಟೇಜ್ ತಗೊಳ್ತಿದ್ದಾನೆ ಅಂತೆಲ್ಲ ನನ್ನ ಬಗ್ಗೆ ದಯವಿಟ್ಟು ಯೋಚಿಸಬೇಡಿ ಅಪೂರ್ವ. ನಂಗೆ ತುಂಬ ನೋವಾಗುತ್ತೆ. ನಾನು ದೇವರನ್ನ ಗೌರವಿಸಿದಷ್ಟೇ ಹೆಣ್ಮಕ್ಳನ್ನ ಗೌರವಿಸ್ತೀನಿ. ನನ್ನ ತಪ್ಪಾಗಿ ಭಾವಿಸಬೇಡಿ. ಇವನ ಒಳ್ಳೆಯತನ ಅವಳ ದುಃಖವನ್ನು ಇನ್ನೂ ಹೆಚ್ಚು ಮಾಡಿತು. ಮುಖ ಮುಚ್ಚಿಕೊಂಡು ಅಳಲು ಶುರು ಮಾಡಿಬಿಟ್ಟಳು. ಅವಳ ದುಃಖದ ಕಾರಣ ಪಾಪ ಹುಡುಗನಿಗೆ ತಿಳಿದಿಲ್ಲ. ಅವಳ ಕಾಲ ಬಳಿ ಕುಳಿತು ಮುಖ ಮುಚ್ಚಿಕೊಂಡಿದ್ದ ಅವಳ ಕೈ ಸರಿಸಿ, ರೀ ಅಪೂರ್ವ, ಸಾರಿ ರೀ, ನೀವು ಇಷ್ಟೊಂದು ಸೆನ್ಸಿಟಿವ್ ಅಂತ ನನಗೆ ಗೊತ್ತೇ ಇರಲಿಲ್ಲ. ಇನ್ನೊಮ್ಮೆ ಹೀಗೆಲ್ಲ ಆಗದೆ ಇರೋ ಹಾಗಿರ್ತೀನಿ. ನೀವು ಹೀಗತ್ರೆ ನೋಡಿದವ್ರು ಏನು ತಿಳ್ಕೊಳ್ಳೋದಿಲ್ಲ ಹೇಳಿ. ನಾನಂತ ಹುಡುಗ ಅಲ್ಲ ರೀ, ತುಂಬ ಒಳ್ಳೆಯವನು. ನೋಡಿ ಬೇಕಿದ್ರೆ ನಿಮ್ಮ ಕಾಲು ಹಿಡ್ಕೊಂಡು ಸಾರಿ ಕೇಳಂದ್ರೂ ಕೇಳ್ತೀನಿ. ಆದರೆ ಈ ಥರ ಅಳ್ಬೇಡ್ರಿ, ನಂಗೆ ಸಂಕಟ ಆಗ್ತಿದೆ ಎಂತವನ ಕಣ್ಣು ತುಂಬಿತು. ಅರೆ, ನನ್ನ ಹುಡುಗಿ ಹತ್ರ ನಾನು ಅಳುವಷ್ಟು ಸೆನ್ಸಿಟಿವ್ ನಾನು ಯಾವಾಗ ಆದೆ ಎನ್ನುವ ಆಲೋಚನೆಯೂ ಸಹ ಬಂದು ಹೋಯಿತು. ಈ ಕಣ್ಣೀರು, ಈ ದುಃಖ, ಈ ಸಂಕಟ ಎಲ್ಲವೂ ನಿಜವಾದ ಮೇಲೆ ನನ್ನ ಪ್ರೀತಿಯೂ ನಿಜವೇ ಎಂದುಕೊಂಡು ಕಣ್ಣು ಒರೆಸಿಕೊಂಡ. ಅಪೂರ್ವಳಿಗೆ ಅವನ ಕಣ್ಣೀರು ನೋಡಿ ಆಶ್ಚರ್ಯವಾಯಿತು. ತನ್ನನ್ನು ಇಷ್ಟೊಂದು ಪ್ರೀತಿಸುವ ಜೀವದ ಜೊತೆ ಬಾಳುವ ಅವಕಾಶ ತನಗಿಲ್ಲ ಎಂದು ಹೃದಯ ಹಿಂಡಿದಂತಾಯಿತು. ದುಃಖ ಕಮ್ಮಿಯಾಗುತ್ತಿಲ್ಲವಾದರೂ ಅವನ ತುಂಬಿಕೊಂಡ ಕಂಗಳು ಇವಳ ಅಳುವನ್ನ ನಿಲ್ಲಿಸಿತ್ತು. ಪಾಪ, ತನ್ನದಲ್ಲದ ತಪ್ಪಿಗೆ ಶಿಕ್ಷೆ ಅನುಭವಿಸುತ್ತಿದ್ದಾನೆ ಎನಿಸಿತು. ನಿಜ ಹೇಳ್ಬೇಕಂದ್ರೆ ಮುಖ ಮುಚ್ಚಿಕೊಂಡಿದ್ದ ಕೈ ಅವನು ಸರಿಸಿದಾಗ ತಾನು ಅವನ ಕೈ ಗಟ್ಟಿಯಾಗಿ ಹಿಡಿದುಕೊಂಡು ಅಳುತ್ತಿದ್ದಳು. ಅವನು ಗಮನಿಸಿದ್ದರೂ ಏಕೆಂದು ತಿಳಿಯದೆ ಸುಮ್ಮನಿದ್ದ. ಇಷ್ಟೆಲ್ಲ ಆದರೂ ಅವಳ ಬಾಯಿಂದ ಒಂದು ಮಾತು ಸಹ ಹೊರಬಂದಿರಲಿಲ್ಲ. ಒಮ್ಮೆ ಕ್ಷಮಿಸಿದೀನಿ ಅಂತ ಹೇಳ್ಬಿಡಿ, ಹೊರಟು ಹೋಗ್ತೀನಿ ಎಂದು ಎದ್ದು ನಿಂತವನ ಕೈ ಹಿಡಿದಳು. ನಾನು ತುಂಬ ಓವರ್ ಆಗಿ ರಿಯಾಕ್ಟ್ ಮಾಡ್ತಿದ್ದೀನಿ ಅಂತ ನಿಮ್ಗೆ ಅನ್ನಿಸ್ತಿದ್ರೆ ಸಾರಿ ರಿಷಿ. ನಾನು ಇರೋದೇ ಹೀಗೆ. ನನಗೆ ಮನಸ್ಸಲ್ಲಿರೋದನ್ನ ಹೇಳ್ಕೊಳಕ್ ಬರಲ್ಲ, ಬೇಗ ಹತ್ಬಿಡ್ತೀನಿ. ಕೋಪ ಮಾಡ್ಕೊಳ್ಳೋಕೆ ಸಹ ಬರಲ್ಲ. ನನಗೆ ಕೋಪ ಬಂದರೂ ನೋವಾದರೂ ಸೈಲೆಂಟಾಗಿ ನಾನೇ ಅನುಭವಿಸಿಬಿಡ್ತೀನಿ ಅಷ್ಟೇ. ಈ ಡೇಟಿಂಗ್ ಎಲ್ಲ ನನ್ನಂಥ ಹುಡುಗಿಗೆ ಅಲ್ಲವೇ ಅಲ್ಲ. I am just a ordinary girl ಅಷ್ಟೇ. ನನ್ನ ಬಗ್ಗೆ ತಿಳ್ಕೊಳ್ಳೋಕ್ಕೆ ಹೆಚ್ಚಿನದ್ದು ಏನಿಲ್ಲ. ಹೋಗ್ಲಿ ಬಿಡ್ರಿ, ನಾನು ಈಗಿನ ಜನ್ರೇಷನ್ ಹೀಗೆ ಅಲ್ವಾ ಇರೋದು, ಅದಕ್ಕೆ ಕೇಳಿದೆ ಅಷ್ಟೇ. I am sorry, ನಾನು ಕೇಳಿದ್ದು ಇಷ್ಟೊಂದು ದುಃಖ ಆಗುತ್ತೆ ಅಂತ ಅಂದ್ಕೊಂಡಿರಲಿಲ್ಲ.
ಊಟ ಮಾಡಿದ್ರಾ ರಿಷಿ? ಇಲ್ಲ, ನಿಜ ಹೇಳಬೇಕು ಅಂದರೆ ಸಂಜೆ ಟೀ ಕೂಡ ಕುಡ್ದಿಲ್ಲ. ನೀವು? ನಾನು ಸಹ ಎಂದಳು. ಸಮಯ ನೋಡಿಕೊಂಡ. ರಾತ್ರಿ 12:30 ಆಗಿತ್ತು. ಏನಾದರೂ ತಿಂತೀರಾ ಅಪೂರ್ವ? ಅವಳು ಬೇಡವೆನ್ನುತ್ತಾ ತಲೆಯಾಡಿಸಿದಳು. ನೋಡಿ, ನಾಳೆ ಕಾಲೇಜಿದೆ, ಅರ್ಧ ದಿನವಷ್ಟೇ ಅಂತೆ ಚಿನ್ಮಯ್ ಹೇಳ್ದ. ನೀವೀಗ ಏನಾದರೂ ತಿಂದರೆ ನಿದ್ದೆ ಚೆನ್ನಾಗಿ ಬರುತ್ತೆ, ಬೆಳಿಗ್ಗೆ ಎದ್ದಾಗ ಮೂಡ್ ಫ್ರೆಶ್ ಆಗಿರುತ್ತೆ. ಬನ್ನಿ ನಮ್ಮ ಮನೆಗೆ ಹೋಗೋಣ, ಏನಾದರೂ ತಿಂಡಿ ಮಾಡ್ತೀನಿ ಎಂದ. ಇಷ್ಟೊತ್ನಲ್ಲ? ನಿಮಗೆ ನಮ್ಮ ಮನೆಗೆ ಬರೋಕೆ ಇಷ್ಟ ಇಲ್ದಿದ್ರೆ ಬೇಡ, ಇಲ್ಲೇ ಮಾಡ್ಕೊಡ್ಲಾ? ನೀವು ಮಾಡ್ತೀರಾ? ಓ, ಅದಕ್ಕೇನು, ನಾನು ಒಳ್ಳೆ ಶೆಫ್ ಅಂತ ಹೇಳಿಲ್ವಾ ಎಂದ. ಮುಗುಳ್ ನಕ್ಕಳು. ಅಬ್ಬಾ, ನೀವು ನಕ್ಕಿದ್ದಕ್ಕೆ thanks ರೀ, ಇಷ್ಟೊತ್ತು ನಿಮ್ಮನ್ನು ನೋಡೋಕೆ ಆಗ್ತಾ ಇರಲಿಲ್ಲ, ಬನ್ನಿ ಬನ್ನಿ ಎನ್ನುತ್ತಾ ಅವಳನ್ನು ಎಳೆದುಕೊಂಡು ಅವಳ ಅಡುಗೆ ಮನೆಗೆ ಹೋದ. ಕಣ್ಣಿಗೆ ಬ್ರೆಡ್ ಕಾಣಿಸಿತು. ಫ್ರಿಡ್ಜ್ ತೆರೆದರೆ ಚೀಸ್ ಕಾಣಿಸಿತು. ಸೌತೆಕಾಯಿ, ಟೊಮೆಟೊ, ಈರುಳ್ಳಿಗಳನ್ನು ಸ್ಲೈಸ್ ಮಾಡಿ ಬ್ರೆಡ್ ಮೇಲೆ ಚೀಸ್ ಇಟ್ಟು ಅದರ ಮೇಲೆ ತರಕಾರಿ ಸ್ಲೈಸ್ಗಳನ್ನು ಇಟ್ಟು ಅದಕ್ಕೊಂದಿಷ್ಟು ಪೆಪ್ಪರ್ ಸಾಲ್ಟ್ ಹಾಕಿ ಮತ್ತೊಂದು ಚೀಸ್ ಮತ್ತೊಂದು ಬ್ರೆಡ್ ಇಟ್ಟು ಹೆಂಚಿನ ಮೇಲೆ ಬಟರ್ ಹಾಕಿ ಬ್ರೆಡ್ ಬಿಸಿ ಮಾಡಿದ. 5 ನಿಮಿಷದಲ್ಲಿ ಸ್ಯಾಂಡ್ವಿಚ್ ರೆಡಿಯಾಗಿತ್ತು. ಇವನನ್ನೇ ನೋಡುತ್ತಿದ್ದ ಅಪೂರ್ವ ಕಳೆದು ಹೋಗಿದ್ದಳು. ರೀ ಅಪೂರ್ವ, ನಾನು ಮಾಡೋದನ್ನ ನೋಡಿ ಕಳೆದು ಹೋದ್ರಿ ಅಲ್ವಾ? ಹೋಗಿ ಮುಖ ತೊಳ್ಕೊಂಡು ಬನ್ನಿ, ಅಷ್ಟೊತ್ತಿಗೆ ಇನ್ನೊಂದು ಸ್ಯಾಂಡ್ವಿಚ್ ಆಗುತ್ತೆ, ನಾನು ನಿಮ್ಮ ಮನೆಯಲ್ಲಿ ತಿನ್ಬಹುದಾ ಅಲ್ವಾ ಎಂದ. ಹ್ಞೂ ಎನ್ನುತ್ತಾ ನಕ್ಕು ಎದ್ದು ಹೋದಳು. ಒಂದು ತಟ್ಟೆಯಲ್ಲಿ ಸ್ಯಾಂಡ್ವಿಚ್ ಜೋಡಿಸಿಟ್ಟು ಅದರ ಪಕ್ಕ ಕೆಚಪ್ಪಿಂದ ಸಾರಿ ಎಂದು ಬರೆದ. ಕಷ್ಟ ಇದೆ ಗುರು ನನ್ನ ಲೈಫ್, ಎಂಥ ಸೆನ್ಸಿಟಿವ್ ಹುಡುಗಿ ಇವಳು. ಯಾರಾದರೂ ಕೇಳಿದ್ದು ಇಷ್ಟ ಆಗಿಲ್ಲ ಅಂದರೆ ಬರಲ್ಲ ಅಂತ ಹೇಳೋತಾನೆ, ಅದು ಬಿಟ್ಟು ಒಳ್ಳೆ ಅಳ್ಬುರ್ಕಿ ಥರ ಅಳ್ತಾ ನನ್ನೂ ಅಳಿಸ್ಬಿಟ್ಲು. ಡೇಟಿಂಗ್ ಹೋಗೋಣ ಅಂದಿದ್ದಕ್ಕೆ ಹೀಗೆ, ಇನ್ನು ಕಿಸ್ ಮಾಡಿಬಿಟ್ರೆ ಹೆಂಗಿರುತ್ತೆ ಎಂದು ಇಮ್ಯಾಜಿನ್ ಮಾಡಿಕೊಂಡು ನಕ್ಕ. ಮುಂದುವರಿಯುವುದು. ಕತೆ ಇಷ್ಟ ಆಗ್ತಿದ್ರೆ ಲೈಕ್ ಮಾಡಿ, ಕಾಮೆಂಟ್ ಮಾಡಿ ಹಾಗೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನ ದಯವಿಟ್ಟು ಮರಿಬೇಡಿ. ಧನ್ಯವಾದಗಳು. ಖುಷಿ.